ಹಾಯ್, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿ ಅಭಿಗೌಡ. ಎಲ್ರಿಗೂ ಅಭಿಯಾನ ಚಾನಲ್ಗೆ welcome. So ಇವತ್ತು ನಾನು ಎಲ್ಲಿದ್ದೀನಿ ಅಂತ ನಿಮಗೆ ಈ ಜಾಗ ನೋಡಿದ್ರೇ ಗೊತ್ತಾಗುತ್ತೆ, ಜನ ಎಲ್ಲ ನೋಡ್ತಾ ಇದ್ರೆ ಗೊತ್ತಾಗುತ್ತೆ, ಬ್ಯಾಕ್ಗ್ರೌಂಡ್ ಜಾಗ ನೋಡಿದ್ರೆ ಗೊತ್ತಾಗುತ್ತೆ. ನಾನು ಇವತ್ತು ನಮ್ಮ ಅಪ್ಪು ಸರ್ ದೇವಸ್ಥಾನದಲ್ಲಿ ಇದ್ದೀನಿ. ಇದು ದೇವಸ್ಥಾನ ಅಂತಾನೆ ಟ್ರೀಟ್ ಮಾಡೋದು. ಸೊ ಇವತ್ತಿನ ದಿನ ನೋಡಿದ್ರೆ ತುಂಬ ಬೇಜಾರಾಗುತ್ತೆ, ಯಾಕಾದ್ರೂ ಬರುತ್ತೋ ಈ ದಿನ. ಅಕ್ಟೋಬರ್ 29 ಅಂದರೆ ಒಂದು ನಮ್ಮ ಪ್ರಕಾರ ಕ್ಯಾಲೆಂಡರಿಂದನೇ ತೆಗೆದಾಕೊಡ್ಬೇಕು ಅನ್ಸುತ್ತೆ, ಅಷ್ಟು ಒಂದು ಬೇಜಾರಾಗುವಂಥ ದಿನ. ಯಾಕಂದ್ರೆ ನಮ್ಮ ಅಪ್ಪು ಸರ್ನ ಕಳ್ಕೊಂಡಿದ್ದ ದಿನ. ಅದು ಬಿಟ್ಟು ಖುಷಿಯಾಗೋ ವಿಚಾರ ಏನಂದ್ರೆ, ಅಪ್ಪು ಸರ್ ಇಲ್ಲದೆ 4 ವರ್ಷ ಆದ್ರೂ ಈ ಜನ ಇಷ್ಟು ಜನ ಬರೋದ್ ನೋಡಿದ್ರೆ ನಿಜವಾಗ್ಲೂ ದೇವತಾ ಮನುಷ್ಯ ಅಂತಾನೆ ಹೇಳ್ಬೋದು. ದೇವತಾ ಮನುಷ್ಯ ಅಲ್ಲ, ದೇವರೇ ಅವರು. ಸೊ ಬನ್ನಿ ಇವತ್ತು ಇಲ್ಲಿ ಒಂದಷ್ಟು ಜನದ ಹತ್ರ ಅಪ್ಪು ಸರ್ ಬಗ್ಗೆ ಕೇಳ್ಕೊಂಡು, ಆ ಅಪ್ಪು ಸರ್ ಬಗ್ಗೆ ಏನೇನ್ ಮಾತಾಡ್ತಾರೆ ತಿಳ್ಕೊಂಡು ಬರೋಣ.
ನೀನಾಡೋ ಮಾತೆಲ್ಲ ಜೇನಿನಂತೆ, ನಗುವಾಗ ನಿನ್ನ ಮೊಗವು ಹೂವಿನಂತೆ, ನೀನೊಂದು ಸಕ್ಕರೆಯ ಬೊಂಬೆಯಂತೆ, ಮಗುವೇ ನೀ ನನ್ನ ಪ್ರಾಣದಂತೆ, ಚಿನ್ನ ಪ್ರಾಣದಂತೆ. ಬಾನದಾರಿಯಲ್ಲಿ ಸೂತ ಜಾರಿ ಹೋದ, ಚಂದ್ರ ಮೇಲೆ ಬಂದ, ಮಿನುಗುತ್ತಾರೆ ಅಂದ, ನೋಡು ಎಂತ ಚಂದ, ರಾತ್ರಿ ಆಯ್ತು ಮಲಗು ನನ್ನ ಪುಟ್ಟ ಕಂದ, ನನ್ನ ಪುಟ್ಟ ಕಂದ. Thank you.
So Appu ಸರ್ನ ಎಷ್ಟು ಮಿಸ್ ಮಾಡ್ಕೊಂತ ಇದೀರಾ ಸರ್?
ಸರ್, ತುಂಬ ಮಿಸ್ ಮಾಡ್ಕೋತೀವಿ ಸರ್. ಯಾಕೆಂದರೆ ಲಾಸ್ಟ್ ಇದೇ ಡೇಟ್ ಈಗ 2021ರಲ್ಲಿ ಯಾವ ಥರ ಇನ್ಸಿಡೆಂಟ್ ಬಂತು, ಆ ಥರ ಆಯಿತು. ಅವತ್ತಿಂದನೂ ಕೂಡ ತುಂಬ ಮಿಸ್ ಮಾಡ್ಕೊತಾ ಇದ್ದೀವಿ. ಅವರು ಮಾಡಲ್ ಆ್ಯಕ್ಚುಲಿ ನಮಗೆಲ್ಲ. ಯುವರತ್ನ ಈಗ ನೋಡಿದಾಗಿಂದನೂ ಅಷ್ಟೇ ತುಂಬ ಈಗ ಇಷ್ಟ ಆಗಿದ್ದು. ಮತ್ತು ಈಗ ಅದಕ್ಕಿಂತ ಅಲ್ಲ, ಅದಕ್ಕಿಂತ ಮುಂಚೆನೂ ಕೂಡ ತುಂಬ ಅವ್ರ ವ್ಯಕ್ತಿತ್ವ ತುಂಬ ಇಷ್ಟಪಡ್ತಿದ್ದೀನಿ. ಬಟ್ ಆದರೂ ಮಿಸ್ ಮಾಡ್ಕೊತಾ ಇದ್ದೀವಿ ಸರ್.
ಸರ್, ಆ ದಿನ 2021 ಅಕ್ಟೋಬರ್ 29 ಆ ಸುದ್ದಿ ಕೇಳಿದ ದಿನ ಹೆಂಗಿತ್ತು ಸರ್ ನಿಮ್ಮ ಇದು?
ಸರ್, ನಿಜವಾಗ್ಲೂ ಹಾರ್ಟ್ ಬ್ರೇಕ್ ಆಯ್ತು ಸರ್. ಹಾರ್ಟ್ ಬ್ರೇಕ್ ಅಂತ ನಂಗೆ ಒಂಥರ ಶಾಕ್, ಅದರಿಂದ ಇನ್ನೂ ಆಚೆ ಬಂದಿಲ್ಲ.
ಹ್ಮ್ ಹ್ಮ್
ಯಾಕೆಂದರೆ ಅವ್ರು ಇದ್ದಾರೆ ಅಂತಲೇ ಇವಾಗಲೂ ಕೂಡ ಅನ್ಕೊಂಡಿದ್ದೀನಿ ನಾವು ತುಂಬ.
ಹ್ಮ್ ಹ್ಮ್ ಹ್ಮ್
ಯಾಕೆಂದರೆ ತುಂಬ ಜನಕ್ಕೆ ಅಂದರೆ ಹೆಲ್ಪ್ ಮಾಡಿದ್ದಾರೆ. ಬಟ್ ಅವರು ಇದುವರೆಗೂ ಅಂದರೆ ಅವ್ರನ್ನ ಮೀಟ್ ಮಾಡೋಕೆ ಆಗಿರಲಿಲ್ಲ. ಒಂದ್ಸಲ ಆದ್ರೂ ಮೀಟ್ ಮಾಡ್ಬೇಕಂತ ಅನ್ಕೊಂಡಿದ್ವಿ, ಬಟ್ ಆಗಲಿಲ್ಲ ಸರ್.
ಓಕೆ, ಸೊ ನೆಕ್ಸ್ಟ್ ಈಗ ಅಪ್ಪು ಸರ್ದು, ಅಪ್ಪು ಸರ್ ಇಲ್ಲ ಅಂದ್ರೆ ರೀ ರಿಲೀಸ್ ಆಗ್ತಾ ಇದೆ ಸಿನಿಮಾಗಳು ಅವ್ರ ಬರ್ಡೇ ದಿನ.
ಹೌದು ಸರ್, ಹೌದು.
ಸೊ ನೆಕ್ಸ್ಟ್ ಇಯರ್ ಯಾವ ಸಿನಿಮಾ ರೀ ರಿಲೀಸ್ ಆಗ್ಬೇಕು ಅಂತ ನಿಮ್ಗೆ ಇಷ್ಟ?
Sir, Rajkumar sir.
Rajkumar release ಆದ್ರೆ ನಿಮ್ಗೆ ಇಷ್ಟ ಆಗುತ್ತೆ.
Rajkumar, ಹೌದು ಸರ್, ಆಗ್ಬೇಕಾ ಇಷ್ಟ ಆಗುತ್ತೆ ಸರ್.
ಓಕೆ, ಸೊ ಆಮೇಲೆ ನೆಕ್ಸ್ಟ್ ಈಗ ಅಪ್ಪು ಸರ್ದು ಇದು ಬರ್ಡೇ ದಿನ ಒಂದು ಇನ್ಸ್ಪಿರೇಷನ್ ಡೇ ಅಂತ ಮಾಡಿದ್ದಾರೆ ಇವಾಗ.
ಹೌದು ಸರ್, ಅದೇ ಸ್ಫೂರ್ತಿ ದಿನ ಅಂತ ಮಾಡಿದ್ದಾರೆ.
ಸೊ ಸ್ಫೂರ್ತಿ ದಿನ ಅಂತ.
ಓಕೆ.
ಸೊ ಅಪ್ಪು ಸರ್ ನೀವೇನ್ ಸ್ಫೂರ್ತಿಯಾಗಿ ನಿಮ್ ಲೈಫಲ್ಲಿ ಏನ್ ಅಳವಡಿಸ್ಕೊಂಡಿದ್ದೀರಾ ನೀವು?
ಸರ್, ಏನಿಲ್ಲ, ಅವ್ರು ಮಾಡ್ತಾ ಈಗ ಫಿಟ್ನೆಸ್ ಆಗಿರ್ಬೋದು ಅಥವಾ ಅವರು ಒಳ್ಳೆ ಗುಣ ಸರ್.
ಒಳ್ಳೆ ಗುಣ.
ಅವ್ರ ಒಳ್ಳೆ ಗುಣ ಮತ್ತು ಅವ್ರು ನೋಡಿಕೊಂಡು ಅವ್ರನ್ನ ಇನ್ನೂ ಸುಮಾರು ಜನ ಕಲಿತಾ ಇದ್ದಾರೆ.
ಹಾ, ಓಕೆ ಓಕೆ.
ಸೊ ಅದಕ್ಕೆ ಇನ್ಸ್ಪಿರೇಷನ್.
ಅಕ್ಷಯ್ ಮಾತಾಡ್, ಪರವಾಗಿಲ್ಲ.
ಹೇಳಿ, ಅಪ್ಪು ಸರ್ ಎಷ್ಟು ಮಿಸ್ ಮಾಡ್ಕೊಂತ ಇದ್ದೀರಾ?
ತುಂಬಾ ಮಿಸ್ ಮಾಡ್ಕೊಂಡು.
ತುಂಬಾ ಮಿಸ್ ಮಾಡ್ಕೊಂತ ಇದ್ದೀರಾ. ಓಕೆ, ಅಪ್ಪು ಸರ್ ಯಾವ ಫಿಲಮ್ ತುಂಬಾ ಇಷ್ಟ ನಿಮಗೆ?
ನನಗ ಅಣ್ಣ ಬಾಂಡ್.
ಅಣ್ಣ ಬಾಂಡು ಇಷ್ಟ ನಿಮಗೆ?
ಅವ್ರ ಸಿಂಪಲ್ಸಿಟಿ.
ಸಿಂಪ್ಲಿಸಿಟಿ. ಓಕೆ, ಆಮೇಲೆ ಇನ್ನೊಂದು, ಈಗ ಅಪ್ಪು ಸರ್ ಇಲ್ಲೇ 4 ವರ್ಷ ಆದ್ರು, ಈ ಜನ ಎಲ್ಲ ನೋಡಿದ್ರೆ ನಿಮ್ಗೆ ಏನ್ ಅನ್ಸುತ್ತೆ?
ಇಲ್ಲ ಸರ್, ಒಂದ್ಸಲ ಕಣ್ಣೀರ್ ಬಂದ್ಬಿಡು. ಅದು ಹೇಳಕ್ಕಾಗಲ್ಲ. ಇನ್ನೂ ನಂಬಕ್ಕಾಯ್ತಿಲ್ಲ, ಅವರು ಇದ್ದಾರೆ ಅಂತಾನೆ ಅನ್ಕೊಂಡಿರೋದು ಭೂಮಿ ಮೇಲೆ.
ಹ್ಮ್ ಹ್ಮ್
ಇಲ್ಲೇ ಇದ್ದಾರೆ ಅಷ್ಟೇ ಸರ್.
ಓಕೆ.
ತುಂಬಾ ಅಂದ್ರೆ ತುಂಬಾ ಅವ್ರ ಒಳ್ಳೆ ಕೆಲಸ ಮತ್ತೆ ಅವ್ರ ಸ್ಮೈಲ್ ಇವಾಗ್ಲೂ ಕೂಡ ಇಲ್ಲಿ ಟಚ್ ಆಗುತ್ತೆ. ಅವ್ರ ಸ್ಮೈಲ್ ಇವಾಗ್ಲೂ ಬೇಜಾರಾಗುತ್ತೆ. ತುಂಬಾ ಅಂದ್ರೆ ತುಂಬಾ ಮಿಸ್ ಮಾಡ್ಕೋತಾ ಇದೀವಿ ಹೆವಿ.
ಓಕೆ, ಈಗ ಅಪ್ಪು ಸರ್ ಯಾವ ಸಿನಿಮಾ ನಿಮ್ಗೆ ತುಂಬಾ ಇಷ್ಟ?
ಅಪ್ಪು ಸರ್
ತುಂಬಾ ನನ್ಗೆ ಈ ಫಿಲಮ್ ಅಂದ್ರೆ ನಂಗೆ ತುಂಬಾ, ಆ ಫಿಲಮ್ ನೋಡಿ ನಾನು ತುಂಬಾ ಇನ್ಸ್ಪೈರ್ ಆಗಿದ್ದೀನಿ, ಆ ಸಿನಿಮಾ ನಂಗೆ ತುಂಬಾ ಇಷ್ಟ ಅನ್ನೋಂಥ ಸಿನಿಮಾ ಯಾವುದು?
ತುಂಬಾ ಅಂದ್ರೆ ಎಷ್ಟೊಂದಿದೆ ಬ್ರೋ, ಎಷ್ಟೊಂದು ಎಲ್ಲ. ಇದುವರೆಗೂ A to Z ಯಾರು ಮಾಡಿರೋದು ಎಲ್ಲ ಇಷ್ಟ. ಇವಾಗ ರೀಸೆಂಟ್ ಆಗಿ ಮಾಡಿರೋ ಅಷ್ಟೇ ಎಲ್ಲ ತುಂಬಾ. ಯಾವ ಮೂವಿನೂ ಕೂಡ ಅವ್ರು ಚಿಕ್ಕ ವಯಸ್ಸಿಂದ ಇದುವರೆಗೂ ಮಾಡಿರೋ ಮೂವಿ ಎಲ್ಲ ಕೂಡ ಮಸ್ತಲ್ಲಿದೆ. ಅವ್ರ ಕ್ಯೂಟ್ನೆಸ್ ಎಲ್ಲ ತುಂಬಾ. ಈ ಮೂವಿ ಇಷ್ಟ ಅಂತ ಯಾವ್ದು ಹೇಳಕ್ಕ, ಅವ್ರು ಯಾವ್ದಾವ್ದು ಮಾಡಿದ್ರು ಎಲ್ಲ ತುಂಬಾ ಇಷ್ಟ.
ಓಕೆ, ಈಗ ನೆಕ್ಸ್ಟ್ ಇಯರ್ ಅಪ್ಪು ಸರ್ ಬರ್ಡೇಗೆ ಎಲ್ಲ ಸಿನಿಮಾ ರಿಲೀಸ್ ಮಾಡ್ತಾ ಇರ್ತಾರೆ, ರೀ ರಿಲೀಸ್ ಮಾಡ್ತಾ ಇರ್ತಾರೆ. ಸೊ ಯಾವ ನೆಕ್ಸ್ಟ್ ಇಯರ್ ಯಾವ ಸಿನಿಮಾ ರೀ ರಿಲೀಸ್ ಮಾಡ್ಬೇಕಂತ ನೀವು ಅನ್ಕೊಂತೀರಾ?
ಬ್ರೋ, ಬೆಟ್ಟದ ಹೂವು ನೋ ರಿಲೀಸ್ ಆಗಿದೆ, ಹಾಗೆ ರಿಲೀಸ್ ಆಗಿದೆ. ಬೆಟ್ಟದ ಹೂವು ಮತ್ತೆ ಮಾಡಿದ್ರು ಓಕೆ. ಹೆವಿ ಅಂದ್ರೆ ಇಷ್ಟ, ಯಾಕಂದ್ರೆ ಲಾಸ್ಟ್ ಮೂವಿ ಅಪ್ಪು ಸರ್ ಅದೇ ಆಗಿದೆ. ನಾವು ಮತ್ತೆ ಮತ್ತೆ ನೋಡೋಕೆ ಇಷ್ಟಪಡ್ತೀವಿ ಅದು ಒಂದೇ ಮೂವಿನ. ಹೆವಿ ಅಂದ್ರೆ ಹೆವಿ.
ಸೊ ಆಮೇಲೆ ಇನ್ನೊಂದು, ಈಗ ಅಪ್ಪು ಸರ್ನ ನೋಡಿ ಇನ್ಸ್ಪೈರ್ ಆಗಿ, ಅಂದ್ರೆ ಯಾವ ಗುಣ ನಾನು ಆ ತರ ಇರಬೇಕು, ಆ ತರ ಬದುಕಬೇಕು ಅಂತ?
ಅಪ್ಪು ಸರ್ ಹೆಲ್ಪಿಂಗ್ ನೇಚರ್ ನಂಗೆ ತುಂಬಾ ಇಷ್ಟ, ಹೆಲ್ಪಿಂಗ್ ಮಾಡೋದು. ಅಂಡ್ ಅಪ್ಪು ಸರ್ ಹೇಳಿರೋದಕ್ಕೆ ಇವಾಗಲೂ ಕೂಡ ಬ್ಲಡ್, ಇವಾಗ ಜಸ್ಟ್ ಅಪ್ಪು ಸರ್ ಹೇಳಿದ್ರು ರಕ್ತದಾನ ಶ್ರೇಷ್ಠದಾನ, ಅವರು ಕೂಡ ಅವ್ರು ಹೇಳಿರೋ ಮಾತಿಗೋಸ್ಕರ ಬ್ಲಡ್ ಡೊನೇಟ್ ಮಾಡ್ಕೊಂಡು ಬಂದಿದ್ದೀನಿ ಈಗ.
Super sir, super super.
ಅವ್ರು ಹೇಳಿರೋದಕ್ಕೆ ಅಷ್ಟೇ ಮಾಡಿದ್ದೀನಿ. ಅವ್ರು ಹೇಳ್ತಾ ಇರ್ತಾರಲ್ಲ ರಕ್ತದಾನ ಶ್ರೇಷ್ಠದಾನ ಅಂತ, ಅದಕ್ಕೋಸ್ಕರ ಮಾಡಿರೋದು.
ಓಕೆ.
ನಾನು ಅಪ್ಪು ಬಾಸ್ ಅಭಿಮಾನಿ. ನಾನು ಚಿಕ್ಕ ವಯಸ್ಸಿಂದನೂ ಅವ್ರ ಅಭಿಮಾನಿ. ಅವ್ರ ಫಿಲಮ್ ನೋಡಿಕೊಂಡೇ ಬೆಳೆದಿದ್ದು. ಅವ್ರು ಮಾಡೋ ಒಳ್ಳೆ ಕೆಲಸ, ಅವ್ರು ಮಾಡೋ ಅಭಿಮಾನಿಗಳ ಮೇಲೆ ಇಟ್ಟಿರೋ ಪ್ರೀತಿ, ವಿಶ್ವಾಸ, ಅಭಿಮಾನಿ ಮೇಲೆ ಇಟ್ಟಿರೋ ನಂಬಿಕೆ ಎಲ್ಲ ನಮಗೆ ತುಂಬ ಇಷ್ಟ ಆಯಿತು. ಅವ್ರು ಮಾಡೋ ಸ್ಟೈಲು, ಡ್ಯಾನ್ಸು, ಸ್ಟಂಟ್ಸು ಯಾರೂ ಮಾಡೋಕ್ಕಾಗಲ್ಲ. ಕರ್ನಾಟಕಕ್ಕೆ ಅವರೊಬ್ಬರೇ ಕಿಂಗು. ಅವ್ರು ಬಿಟ್ರೆ ಇನ್ಯಾರಿಗೂ ಆಗೋಕ್ಕಾಗಲ್ಲ. ಎಲ್ರಿಗೂ, ಕೆಟ್ಟವ್ರಿಗೂ ಒಳ್ಳೇದನ್ನೇ ಬಯಸ್ತಾರೆ. ಅದು ನನಗೆ ತುಂಬ ಇಷ್ಟ ಆಗಿದ್ದು. ಅದಕ್ಕೋಸ್ಕರ ನಾನು ಅವರ ಫ್ಯಾನ್ ಆಗಿದ್ದೀನಿ ಚಿಕ್ಕ ವಯಸ್ಸಿಂದ. ಅದಕ್ಕೆ ಒಂದೇ ಸಲ ಒಂದೇ ಮಾತು ಹೇಳ್ಬೇಕಂದ್ರೆ, ಜೈ ಅಪ್ಪು ಬಾಸ್. ಕರ್ನಾಟಕಕ್ಕೆ ಒಬ್ಬರೇ ಸ್ಟಾರು. ಆಕಾಶದಲ್ಲಿ ಸಾವಿರ ಸ್ಟಾರು, ಭೂಮಿ ಮೇಲೆ ಒಂದೇ ಸ್ಟಾರು, ಅವರೇ ನಮ್ಮ ಪವರ್ ಸ್ಟಾರು. ಜೈ ಅಪ್ಪು ಬಾಸ್.
ಇದ್ದೀರಾ ಸರ್?
ತುಂಬಾ ಮಿಸ್ ಮಾಡ್ಕೊಂತ ಇದೀವಿ.
ಈಗ ಅಪ್ಪು ಸರ್ ಇಲ್ಲ 4 ವರ್ಷ ಆದ್ರು, ಈ ಜನ ಎಲ್ಲ ನೋಡಿ ನಿಮ್ಗೆ ಏನ್ ಅನ್ಸುತ್ತೆ?
ತುಂಬಾ ಖುಷಿ ಆಗುತ್ತೆ. ತುಂಬಾ ಫ್ಯಾನ್ಸ್ ಇದ್ದಾರೆ ಆಲ್ ಓವರ್ ವರ್ಲ್ಡ್. ನಮ್ಗೆ ಪುನೀತ್ ಅವ್ರಿಗೆ ಫ್ಯಾನ್ಸ್ ಇದ್ದಾರೆ. ತುಂಬಾ ಮಿಸ್ ಮಾಡ್ಕೊಂತ ಇದೀವಿ.
ಅಪ್ಪು ಸರ್ ಯಾವ ಸಿನಿಮಾ ತುಂಬಾ ಇಷ್ಟ ನಿಮ್ಗೆ?
ನಾನು ಫಸ್ಟ್ ಸಿನಿಮಾ ಅಪ್ಪು ನೋಡಿ, ಇಲ್ಲೇ ಬೆಂಗಳೂರಲ್ಲಿ ನೋಡಿದ್ ಫಸ್ಟ್ ಅಪ್ಪು ಸಿನಿಮಾ ತುಂಬಾ ಇಷ್ಟ ಆಯ್ತು.
ಓಕೆ, ನೆಕ್ಸ್ಟ್
ಎಲ್ಲ ಸಿನಿಮಾ ನೋಡಿದ್ದೆ ಅಪ್ಪು. ಅವ್ನಿಗೆ ಅವ್ರ ಲೈಫ್ ಸ್ಟೈಲ್ ಮತ್ತೊಂದು ಎಲ್ಲಾನು ತುಂಬಾ ಇಷ್ಟ. ಹಂಗೆ ನಾವು ಅವ್ರನ್ನ ಫಾಲೋ ಮಾಡ್ಬೇಕಂತ ಇದೀವಿ, ಮಾಡ್ಕೊಂಡು ಹೋಗ್ತಾ ಇದೀವಿ.
ಹಾಂ ಹಾಂ ಓಕೆ
ತುಂಬಾ ಇಷ್ಟ ನಮ್, ತುಂಬಾ ಫ್ಯಾನ್ ಅಪ್ಪು ನಾವು.
Okay okay.
ಅನ್ಕೊಂತ ಇದ್ದೀರಾ?
ಸರ್, ತುಂಬಾ ಡೈಲಿ ಡೈಲಿ ಅಂದ್ರೆ ಈ ರೋಡಲ್ಲಿ ಓಡಾಡೋದು, ನಾವು ಇಲ್ಲೇ ಇರೋದು, ಡೈಲಿ ಕೈ ಮುಕ್ಕೊಂಡು ಹೋಗ್ತೀವಿ. ಇನ್ನು ಎಲ್ಲರಿಗೂ ದೇವರಾಗ್ಬಿಟ್ಟಿದ್ದಾರೆ ಇವರು. ಯಾವತ್ತೇ ಆಗ್ಲಿ ಇವ್ರನ್ನ ಮರಿಯಕ್ಕೂ ಆಗಲ್ಲ. ಮರಿಬೇಕು ಅಂದ್ರೆ ನಮ್ಮ ಉಸಿರು ಇರ್ಬೇಕಾದ್ರೆ ಹಂಗೆ ನಾವು ಅವ್ರು ಏನ್ ಮಾಡಿದಾರೆ ಒಳ್ಳೆ ಕಾರ್ಯ. ಇವಾಗೂ ಬ್ಲಡ್ ಕೊಟ್ಟು ಬಂದಿದ್ದೀನಿ.
ಓಕೆ.
ಇವಾಗೂ ಅವ್ರು ಇದಕ್ಕೋಸ್ಕರ ಬ್ಲಡ್ ಕೊಟ್ಬಿಟ್ಟು ಒಳಗೆ ಹೋಗ್ಬೇಕು ಅಂತ ಬಂದಿದ್ದೀನಿ.
ಓಕೆ.
ಅವರು ಅಷ್ಟು ಅವ್ರ ತರಾನೇ ನಾವು ಒಳ್ಳೆಯವರಾಗಿ ಒಳ್ಳೆತನ ಮಾಡೋಣ, ಒಳ್ಳೆ ಇದ್ ಮಾಡೋದು ಅಷ್ಟೇ.
AppuSir ಇಲ್ಲೇ 4 ವರ್ಷ ಆದ್ರೂ ಈ ತರ ಜನ ಇದು AppuSir ಬಿಟ್ರೆ ಬೇರೆ ಇನ್ಯಾರಿಗೂ ಎಲ್ಲೂ ನೋಡಿಲ್ಲ, ಎಲ್ಲೂ
ಬರೋದಿಲ್ಲ ಬಿಡಿ ಸರ್. ನಿಜ ಹೇಳ, ಇವತ್ತು ಅವ್ರ ತಂದೆ ಇಷ್ಟು ನಾವು ಬಂದು ಹೋಗ್ತಿದ್ದ. ಇವಾಗ ಇಲ್ಲೇ ಇರೋದು ಲಗ್ಗೆರೆಲ್ಲೇ ನಾವು. ಅಂದ್ರೆ ಅವಾಗ ಈ ಊರು ಇದಾದ್ಮೇಲಂತೂ ಇದು ಜಾತ್ರೆ. ಸಂಡೇ, ಸಾಟರ್ಡೆ ಸಂಡೇ ಆಯ್ತು ಅಂದ್ರೆ ಫುಲ್ ಜನ ಡೈಲಿ ಇರ್ತಾರೆ.
ಫುಲ್ ಜನ.
ಆದ್ರೆ ಸಾಟರ್ಡೆ ಸಂಡೇ ಫುಲ್ ಒಳ್ಳೆ ಜಾತ್ರೆ ತರ ಆಗ್ಬಿಡುತ್ತೆ. ಓಡಾಡಕ್ಕೆ ಇದಿರಲ್ಲ, ಜಾಗ ಇರಲ್ಲ ಆ ತರ. ಅಂದ್ರೆ ದೇವ್ರಿಗಿನ ಒಂದ್ ಕೈ ಮೇಲೆ ಹೋಗ್ಬಿಟ್ಟಿದ್ದಾರೆ ಸರ್.
ಕೈ ಮೇಲೆ. ಆಮೇಲೆ ಸರ್ ಇನ್ನೊಂದು, ಅಪ್ಪು ಸರ್ನ ಏನ್ ಇನ್ಸ್ಪೈರ್ ಆಗಿ ಯಾವ ವಿಷಯನ ನೀವು ತಗೊಂಡು ನಿಮ್ ಲೈಫಲ್ಲಿ ನೀವು ಅಳವಡಿಸ್ಕೊಂಡಿದ್ದೀರಾ?
ಸರ್, ಅವರು ಒಂದು ಕೆಟ್ಟದ್ದೇನಾನ ಮಾಡಿದಾರ?
ಇಲ್ಲ.
ಯಾರಾದ್ರೂ ನೋಡಿದಾರ?
ಇಲ್ಲ.
ಅದೊಂದು ಸಾಕು ಸರ್ ನಮ್ಗೆ. ಅವ್ರೆಲ್ಲ ಮಾಡಿರೋದು ಏನ್, ಇನ್ನೊಬ್ರಿಗೆ ಮೋಸ ಮಾಡಬಾರ್ದು, ಇನ್ನೊಬ್ರ ಬಗ್ಗೆ ಮಾತಾಡಬಾರ್ದು, ಇನ್ನೊಬ್ರು ಯಾರಿಗೂ ತೊಂದರೆ ಆಗ್ಬಾರ್ದು ಅನ್ನೋ ದೇವತಾ ಮನುಷ್ಯ ಅವರು. ಅದರಿಂದ ನಾವು ಅವರು ಇದ್ರಲ್ಲೇ ನಾವು ಅವ್ರ ತರ ನಾವು ಬದುಕ್ಬೇಕು. ನಾವು ಕೆಟ್ಟದ್ ಮಾಡಕ್ ಆಗದೆ ಇದ್ರು ಪರವಾಗಿಲ್ಲ, ಒಳ್ಳೇದ್ ಮಾಡಕ್ ಆಗದೆ ಇದ್ರು ಪರವಾಗಿಲ್ಲ, ಕೆಟ್ಟದ್ ಮಾಡೋದ್ ಬೇಡ. ಇರೋಷ್ಟ್ ದಿನ ಅವ್ರ ಇದ್ರಲ್ಲಿ ನಾವು ಚೆನ್ನಾಗಿರ್ಬೇಕು ಅಂತ ಅಷ್ಟೇ.
Thank.
ನನ್ನ ಪರಮಾತ್ಮ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ನನ್ನ ಕೊನೆ ಉಸಿರೋವರೆಗೂ ನಾನು ಅವ್ರನ್ನ ಪೂಜಿಸ್ತೀನಿ, ಆರಾಧಿಸ್ತೀನಿ. ನಾನು ಅವರ ಅಭಿಮಾನಿಯಾಗೇ ಇರ್ತೀನಿ. ಮುಂದಿನ ಜನ್ಮ ಅಂತ ಇದ್ರೆ ಅವರ ಅಭಿಮಾನಿಯಾಗಿ ನಾನು ಹುಟ್ಟಬೇಕು ಅಂತ ಆಸೆ ಪಡ್ತೀನಿ. ಅವರ ಅಭಿಮಾನಿ ಆಗೋಕ್ಕೆ ನಾವು ಹೆಮ್ಮೆ ಪಡ್ತೀವಿ. ಅವರು ಈ ಜಗತ್ತಿನಲ್ಲಿ ಅಂಥ ವ್ಯಕ್ತಿ ಮತ್ತೆ ಎಲ್ಲೂ ಸಿಗಲ್ಲ ನಮಗೆ. ಈ ಕನ್ನಡಿಗರಿಗೆ ಅವರೊಂದು ಒಂಥರ ಮಾಣಿಕ್ಯ ಸಿಕ್ತಂಗೆ ಸಿಕ್ಕಿದ್ದಾರೆ. ಆದರೂ ದೇವರು ಇಷ್ಟು ಬೇಗ ನಮ್ಮಿಂದ ಅವ್ರನ್ನ ಕರ್ಕೋಬಾರ್ದಾಗಿತ್ತು. ಏನು ಮಾಡೋಕ್ಕಾಗಲ್ಲ. ಆದರೆ ನಾವು ಅವರು ನಮ್ಮಿಂದ ದೂರ ಆಗಿದ್ದಾರೆ ಅಂತ ನಾವು ಅಂದ್ಕೊಂಡಿಲ್ಲ ಯಾವತ್ತೂ. ಅವ್ರು ನಮ್ಮ ಮನೇಲಿ, ಮನೆ ಮನೆಗಳಲ್ಲಿ ಮತ್ತು ಕರುನಾಡಿನ ಮನಸ್ಸಿನಲ್ಲಿ ಅಜರಾಮರವಾಗಿದ್ದಾರೆ. ಅಷ್ಟೇ ಹೇಳೋದಕ್ಕೆ ಇಷ್ಟಪಡ್ತೀನಿ sir. We love you Appu sir, we miss you. ನೀವೆಂದಿಗೂ ಅಜರಾಮರ. ಕರ್ನಾಟಕ ಕರುನಾಡ ಮನೆ ಮನೆಗಳಲ್ಲಿ, ಮನಸ್ಸಲ್ಲಿ, ಕನ್ನಡಿಗರ ಒಂದು ಗೂಡಲ್ಲಿ ನೀವು ಯಾವತ್ತು ಮಗುವಾಗಿ ಮನಸ್ಸಲ್ಲಿ ವ್ಯಕ್ತಿ ದೇವರಾಗಿ ಉಳಿದಿದ್ದಾನೆ. ಅದು ಫಾರ್ ಎಕ್ಸಾಂಪಲ್ ನಮ್ಮ ಅಪ್ಪು ಸರ್ ಇಡೀ ಕರ್ನಾಟಕದಲ್ಲಿ, ಕರುನಾಡಲ್ಲಿ ಯಾರು ಆ ಥರ ಹೆಸರು ಮಾಡಿಲ್ಲ. ಅವ್ರ ಥರ ದೇವರಾಗೋದಕ್ಕೆ ಯಾರು ಸಾಧ್ಯನೇ ಇಲ್ಲ. ಅಷ್ಟೇ ಹೇಳೋದಕ್ಕೆ ಇಷ್ಟಪಡ್ತೀನಿ ಸರ್.